ನಾವು ಅವೆಲ್ಲ ಈಗ ಕುಡ್ದಾಗ ಏನು ಮಾತಾಡಲ್ಲ, ನಡೀರಿ.
ಏನ್ ಸರ್ ವಿಶೇಷ?
ಎರಡು ಪೆಗ್ ವಿಸ್ಕಿ ಕುಡ್ದಿದ್ದೀವಿ, ಅದೇ ವಿಶೇಷ. ನಾನು ಒಬ್ಬನೇ ಕುಡಿಯೋನು, ಇನ್ನು ಇರೋರ್ ಪೈಕಿ ಎಲ್ಲ ಟೀ ಟೋಟ್ಲರ್ಗಳು ಇವರೆಲ್ಲ. ಅದರಿಂದ ಅವ್ರಿಗೆ ಕೇಳಿ, ನಾವು ಕುಡ್ದೋನೇನು ಕೇಳಕ್ ಬರ್ಬೇಡಿ, ನಡೀರಿ.
ಏನ್ ರಾಜಕೀಯ ಏನು ಚರ್ಚೆ ಆಗಿಲ್ಲ?
ರಾಜಕೀಯ ಎಲ್ಲ ಚರ್ಚೆ ಆಗ್ತವೆ, ಎಲ್ಲಾನು ಚರ್ಚೆ ಆಗ್ತವೆ, ಗೊತ್ತಾಯ್ತಾ?
ಹಾ, ಓಕೆ.
ನಮ್ಮ ರಾಜ್ಯದ ಜನರಿಗೆ ಏನ್ ಒಳ್ಳೇದು ಮಾಡಬಹುದಾಗಿದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಆಗಿರ್ತದೆ, ಅವೆಲ್ಲ ಆಗಿರ್ತವೆ.
ಓಕೆ.
ಅವನ್ನೆಲ್ಲ ಕೇಳಿ, ಕುಡ್ದವ್ನ ಕೇಳಕ್ ಹೋಗ್ಬಾರ್ದು, ನಡೀರಿ.
ಕ್ಯಾಬಿನೆಟ್ ಕ್ಯಾಬಿನೆಟ್ ಚೇಂಜಸ್ ಆಗುತ್ತೆ, ರೀಶಫಲ್ ಆಗುತ್ತೆ ಕ್ಯಾಬಿನೆಟ್.
ಆ ನೋಡಿ, ರೀಶಫಲ್ ಮಾಡೋದು ಮಟ್ಟೋದು ಎಲ್ಲರೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವ್ರು ತೆಗೆದುಕೊಳ್ಳೋ ನಿರ್ಣಯ, ಯಾರ ಕೈಯಲ್ಲೂ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಅಂದ್ರೆ ಇದು ಒಂದು ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷದಲ್ಲಿ ತೀರ್ಮಾನ ಮಾಡ್ತಕ್ಕಂಥದ್ದು ಅಂತಿಮವಾಗಿ ಹೈಕಮಾಂಡ್ ಅವರು. ಅವ್ರು ಯಾವತ್ ಬೇಕೋ ಅವತ್ತು ಮಾಡ್ತಾರೆ.
ಸರ್, ಸಂಕ್ರಾಂತಿ ನಂತರ ಆಗುತ್ತಾ ಅಥವಾ ಸಂಕ್ರಾಂತಿ ನಂತರ ಆಗ್ಬೋದಾ, ಯಾವಾಗ ಆಗ್ಬೋದು?
ಆ ನಾಳೆ ಬೆಳಿಗ್ಗೆ ಆಗ್ತದೆ, ನಡೀರಿ. ಓಕೆ, ಎಲ್ಲ ಊಟ ಮಾಡಿ ಹೋಗ್ರಪ್ಪ.
ಹಾಂ ಸರ್, ಮಾಡಿ.
Thank you, thank you. ಎಲ್ರಿಗೂ ಹೊಸ ವರ್ಷ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ, ಈ ರಾಜ್ಯದ ಜನರಿಗೂ ಒಳ್ಳೇದಾಗ್ಲಿ. Okay, thank you. ನಾವು ಅವೆಲ್ಲ ಈಗ ಕುಡ್ದಾಗ ಏನು ಮಾತಾಡಲ್ಲ, ನಡೀರಿ.
ಏನ್ ಸರ್ ವಿಶೇಷ?
ಎರಡು ಪೆಗ್ ವಿಸ್ಕಿ ಕುಡ್ದಿದ್ದೀವಿ, ಅದೇ ವಿಶೇಷ. ನಾನು ಒಬ್ಬನೇ ಕುಡಿಯೋನು, ಇನ್ನು ಇರೋರ್ ಪೈಕಿ ಎಲ್ಲ ಟೀ ಟೋಟ್ಲರ್ಗಳು ಇವರೆಲ್ಲ. ಅದರಿಂದ ಅವ್ರಿಗೆ ಕೇಳಿ, ನಾವು ಕುಡ್ದೋನೇನು ಕೇಳಕ್ ಬರ್ಬೇಡಿ, ನಡೀರಿ.
ಏನ್ ರಾಜಕೀಯ ಏನು ಚರ್ಚೆ ಆಗಿಲ್ಲ?
ರಾಜಕೀಯ ಎಲ್ಲ ಚರ್ಚೆ ಆಗ್ತವೆ, ಎಲ್ಲಾನು ಚರ್ಚೆ ಆಗ್ತವೆ, ಗೊತ್ತಾಯ್ತಾ?
ಹಾ, ಓಕೆ.
ನಮ್ಮ ರಾಜ್ಯದ ಜನರಿಗೆ ಏನ್ ಒಳ್ಳೇದು ಮಾಡಬಹುದಾಗಿದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಆಗಿರ್ತದೆ, ಅವೆಲ್ಲ ಆಗಿರ್ತವೆ.
ಓಕೆ.
ಅವನ್ನೆಲ್ಲ ಕೇಳಿ, ಕುಡ್ದವ್ನ ಕೇಳಕ್ ಹೋಗ್ಬಾರ್ದು, ನಡೀರಿ.
ಸರ್, ಸಚಿವ ಸಂಪುಟ ಬದಲಾವಣೆ
ಕ್ಯಾಬಿನೆಟ್ ಕ್ಯಾಬಿನೆಟ್ ಚೇಂಜಸ್ ಆಗುತ್ತೆ,
ಆ
ರೀಶಫಲ್ ಆಗುತ್ತೆ ಅಂತ ಹೇಳಿ ಸರ್.
ರೀಶಫಲ್ ಆಗುತ್ತೆ ಕ್ಯಾಬಿನೆಟ್.
ನೋಡಿ, ರೀಶಫಲ್ ಮಾಡೋದು ಮಟ್ಟೋದು ಎಲ್ಲರೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವ್ರು ತೆಗೆದುಕೊಳ್ಳೋ ನಿರ್ಣಯ, ಯಾರ ಕೈಯಲ್ಲೂ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಅಂದ್ರೆ ಇದು ಒಂದು ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷದಲ್ಲಿ ತೀರ್ಮಾನ ಮಾಡ್ತಕ್ಕಂಥದ್ದು ಅಂತಿಮವಾಗಿ ಹೈಕಮಾಂಡ್ ಅವರು. ಅವ್ರು ಯಾವತ್ ಬೇಕೋ ಅವತ್ತು ಮಾಡ್ತಾರೆ.
ಸರ್, ಸಂಕ್ರಾಂತಿ ನಂತರ ಆಗುತ್ತಾ ಅಥವಾ ಸಂಕ್ರಾಂತಿ ನಂತರ ಆಗ್ಬೋದಾ, ಯಾವಾಗ ಆಗ್ಬೋದು?
ಆ ನಾಳೆ ಬೆಳಿಗ್ಗೆ ಆಗ್ತದೆ, ನಡೀರಿ. ಓಕೆ, ಎಲ್ಲ ಊಟ ಮಾಡಿ ಹೋಗ್ರಪ್ಪ.
ಹಾಂ ಸರ್, ಮಾಡಿ.
Thank you, thank you. ಎಲ್ರಿಗೂ ಹೊಸ ವರ್ಷ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ, ಈ ರಾಜ್ಯದ ಜನರಿಗೂ ಒಳ್ಳೇದಾಗ್ಲಿ. Okay, thank you.